ಧೈರ್ಯದಿಂದ ಮುಂದೆ ಬಂದಿದ್ದಾರೆ. ಅವ್ರಿಗೆ ಫಸ್ಟು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಅವರಿಗೆ ಸಪೋರ್ಟ್ ಕೊಟ್ಟು ಇದುವರೆಗೂ ತಂದಿದ್ದೀನಿ. ಆಲ್ the best. ಅವ್ರು ಏನು ತಿಳ್ಕೊಂಡಿದ್ದಾರೆ ಅದೆಲ್ಲ ಚೆನ್ನಾಗಾಗಲಿ.
ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ದೇವರು ಒಳ್ಳೆ ಕೆಲಸಗಳನ್ನು ಮಾಡಿ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ.
ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿಗಳ ಅವಧಿ ಇನ್ನೇನು ಒಂದು ತಿಂಗಳಲ್ಲಿ ಕೊನೆಯಾಗಲಿದೆ. ಈ ಒಂದು ನಿಟ್ಟಿನಲ್ಲಿ ಕೊನೆಯದಾಗಿ ಈ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳು ಬದಲಾವಣೆ ಆಗ್ತಾ ಇದೆ. ಕೊನೆಯ ದಿನಗಳಲ್ಲಿ ನಾವು ಕೂಡ ಅಧ್ಯಕ್ಷರು ಮತ್ತು ಒಂದಷ್ಟು ಆ ಒಂದು ಸ್ಥಾನಕ್ಕೂ ಕೂಡ ತೃಪ್ತಿಯನ್ನ ಪಟ್ಕೊಳ್ಬೇಕು ಎನ್ನುವಂತ ಆಸೆ ಮತ್ತು ಈ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ಒಂದಷ್ಟು ಕೆಲಸವನ್ನ ಮಾಡಬೇಕು ಎನ್ನುವಂತಹ ಇರಾದೆಯಿಂದ ಒಂದಷ್ಟು ಸ್ಥಾನಗಳು ಬದಲಾಗುತ್ತಿವೆ. ಆ ಒಂದು ಪೈಕಿ karnataka ದ ಗಡಿ ಎನಿಸಿರುವಂತಹ ಆನೇಕಲ್ ತಾಲೂಕಿನ ಕಟ್ಟಕಡೆಯ ಪಂಚಾಯಿತಿ ಬಳ್ಳೂರು ಪಂಚಾಯಿತಿ. ಈ ಪಂಚಾಯಿತಿಯಲ್ಲಿ ಇಂದು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಆಯೋಜನೆಗೊಂಡಿತ್ತು. ಅವಿರೋಧವಾಗಿ ಡಾಕ್ಟರ್ ಶಿಲ್ಪಾ ಭಾಸ್ಕರ್ ರೆಡ್ಡಿರವರು ಆಯ್ಕೆಯಾದರು. ಇವರಿಗೆ ಎಲ್ಲ ಬಳ್ಳೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿ ಒಂದು ಮಾದರಿಯನ್ನ ನಿರ್ಮಿಸಿದ್ದಾರೆ. ಹಾಗೆಯೇ ವಿದ್ಯಾವಂತರಾಗಿರುವಂತಹ ಡಾಕ್ಟರ್ ಶಿಲ್ಪಾ ಭಾಸ್ಕರ್ ರೆಡ್ಡಿರವರು ನಾನು ಈ ಒಂದು ಪಂಚಾಯಿತಿಯಲ್ಲಿ ನನ್ನದೇ ಆದಂತಹ ಒಂದು ಸೇವೆಯನ್ನ ಮಾಡಬೇಕು ಎನ್ನುವಂತ ಇರಾದೆಯಿಂದ ಈ ಒಂದು ಸ್ಥಾನಕ್ಕೆ ನನ್ನನ್ನ ಆಯ್ಕೆ ಮಾಡೋದಕ್ಕೆ ಎಲ್ರಿಗೂ ಕೃತಜ್ಞತೆಗಳು ಅಂತ ಹೇಳಿ ತಿಳಿಸಿದರು. ಯಾವಾಗ ಫಲಿತಾಂಶ ಘೋಷಣೆ ಆಯ್ತು, ಪಟಾಕಿಗಳನ್ನ ಸಿಡಿಸಿ ಅವರ ಬೆಂಬಲಿಗರು ಸಂತಸವನ್ನ ವ್ಯಕ್ತಪಡಿಸಿದರು. ಹಾಗೆಯೇ ಬೃಹದಾಕಾರದ ಹೂವಿನ ಹಾರಗಳನ್ನ ಹಾಕಿ ಈ ಒಂದು ಶುಭಾಶಯಗಳನ್ನ ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಇವರಿಗೆ ಶುಭಾಶಯಗಳನ್ನ ಕೋರಿದರು ಹಾಗೂ ಮುಂಬರುವಂತ ದಿನಗಳಲ್ಲಿ ಉತ್ತಮವಾದಂತ ಆಡಳಿತವನ್ನ ನೀಡ್ಲಿ ಅಂತೇಳಿ ಶುಭ ಹಾರೈಸಿದರು. ಈ ಒಂದು ಚುನಾವಣೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಈ ಒಂದು karnataka ದ ಗಡಿ ಪಂಚಾಯಿತಿ ಎನಿಸಿರುವಂತಹ ಬಳ್ಳೂರು ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂತ ಚುನಾವಣೆಯಲ್ಲಿ ಡಾಕ್ಟರ್ ಶಿಲ್ಪಾ ಭಾಸ್ಕರ್ ರೆಡ್ಡಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆ ಮೂಲಕ ಈ ಒಂದು ಪಂಚಾಯಿತಿಯಲ್ಲಿ ಓರ್ವ ವಿದ್ಯಾವಂತೆ ಗೃಹಿಣಿ ಈ ಒಂದು ಸ್ಥಾನವನ್ನ ಅಲಂಕರಿಸಿದ್ದಾರೆ ಮತ್ತು ಉತ್ತಮವಾದಂತಹ ಸೇವೆಗಳನ್ನ ಮಾಡೋದಕ್ಕೆ ನನಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಕೃತಜ್ಞತೆಗಳನ್ನು ತಿಳಿಸುವುದಾಗಿ ಮಾಧ್ಯಮಗಳೊಂದಿಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಈ ದಿನ ತುಂಬ ಸಂತೋಷ ಆಗ್ತದೆ. ಎಲ್ಲ ಅವಿರೋಧವಾಗಿ ಅಭಿಮತದಿಂದ ನನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರೋದಕ್ಕೆ ನಾನು ಎಲ್ಲ ಸದಸ್ಯರಿಗೂ ಪಂಚಾಯತಿ ಅಧಿಕಾರಿಗಳಿಗೂ ಎಲ್ಲ ನಮಸ್ಕಾರ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತು ಇನ್ನೊಂದು ಹೇಳಬೇಕಂತ, ರಿಸರ್ವೇಷನ್, ಮಹಿಳೆ ರಿಸರ್ವೇಷನ್ ಅಂತ ಹೇಳ್ತಾರೆ, 50% ರಿಸರ್ವೇಷನ್ ಅಂತ, ಅದು ರಿಸರ್ವ್ ಆಗೇ ಇಟ್ಬಿಟ್ಟಿದ್ದಾರೆ. ನಮ್ಮ ಕೈಯಲ್ಲಿ ಅಧಿಕಾರ ಕೊಟ್ಟಷ್ಟು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಹೋಗ್ತೀವಿ ಅಂತ ಅನ್ನೋದು, ಯಾಕೆ ಜಯಲಲಿತಮ್ಮ ಅವ್ರು ನೋಡಿಲ್ವಾ, ಇಲ್ಲಾಂದರೆ ಇವಾಗ ವಸುಂಧರಾ ರಾಜೇ ಅವ್ರು ನೋಡ್ತಾ ಇಲ್ವಾ, ಇಲ್ಲ ಇದು ನಿರ್ಮಲಾ ಸೀತಾರಾಮನ್ ನೋಡ್ತಾ ಇಲ್ವಾ, ಮಮತಾ ಬ್ಯಾನರ್ಜಿ ಅವ್ರು ನೋಡ್ತಾ ಇಲ್ವಾ, ಎಲ್ಲ ಹೆಂಗೆ ಹೆಂಗೆ ಆಳ್ತಾ ಇದ್ದಾರೆ ಅಂತ. ಸೊ ಈ ಕುರ್ಚಿಗೋಸ್ಕರ ರಾಜ್ಯನಲ್ಲಿ ಏನೇನು ಗಲಾಟೆಗಳು ಮಾಡ್ತಾ ಇದ್ದಾರೋ ಒಂದು ಸತಿ ಹೆಂಗಸರಿಗೆ ಕೊಟ್ಟು ನೋಡಲಿ ಅವರು, ಆವಾಗ ಯಾವ ಥರ ತೊಗೊಂಡು ಹೋಗ್ತೀವಿ ಅಂತ ಎಷ್ಟು ಅವ್ರಿಗೆ ಅವ್ರ ಕೈಯಲ್ಲಿ ಪವರ್ ಇದೆ ಅಂತ ಗೊತ್ತಾಗುತ್ತೆ. ಒಂದು ಸತಿ ಯೋಚನೆ ಮಾಡಲಿ ಗೌರ್ಮೆಂಟ್ ಅವರು. ಸೊ ನಮ್ಮ ಮಹಿಳೆ ಸರ್ಕಾರದವರು ಮಹಿಳೆಯರಿಗೆ ಮೇಯ್ನಾಗಿ ಆದ್ಯತೆ ಕೊಟ್ಟು ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಇದು ರಿಸರ್ವ್ ಆಗೇ ಇರಬಾರ್ದು, ಮಹಿಳೆ ಸ್ಥಾನ ಅನ್ನೋದು ಒಂದು ಅಧಿಕಾರಕ್ಕೂ ಬರೋ ಥರ ನೋಡ್ಕೊಬೇಕು. ಪ್ಲಸ್ ಯಾವುದೇ ಒಂದು ಮಹಿಳೆ ಈ ಥರ ಪೊಲಿಟಿಕಲ್ ಲೈಫಿಗೆ ಬರಬೇಕಂದ್ರೆ, ಸೋಷಲ್ ಲೈಫಿಗೆ ಬರಬೇಕಂದ್ರೆ ಅವ್ರ ಮನೆ ಕುಟುಂಬವರು ತುಂಬ ಸಪೋರ್ಟ್ ಇದ್ರೇ ಬರೋಕ್ಕಾಗೋದು. ಸೊ ನಾನು ನನ್ನ ಕುಟುಂಬದವ್ರಿಗೆ ಯಾವತ್ತೂ ನಾನು ಆಭಾರಿ ಆಗಿರ್ತೀನಿ. ಡಾಕ್ಟರ್ ಭಾಸ್ಕರ್ ರೆಡ್ಡಿ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿ ನನ್ನನ್ನು ಕರ್ಕೊಂಬಂದಿದ್ದಾರೆ, ಈ ಲೆವೆಲಿಗೆ ತರಿಸಿದ್ದಾರೆ. ಸೊ ನಾನು ಏನು ಕೇಳ್ಕೊತೀನಿ,
ಉನ್ನತ ವಿದ್ಯಾವಂತರಾಗಿ ಈ ಪಂಚಾಯತಿ ಉಪಾಧ್ಯಕ್ಷರಿಗೆ ಮುಂದೆ ಯಾವ ರೀತಿ ಮುನ್ನಡೆಸ್ಕೊಂಡು
ಖಂಡಿತ ನಾನು ಕೊಟ್ಟಿರೋ ಯಾವುದೇ ಅಲ್ಪಾವಧಿ ಯಾವುದಿದೆ ಲಾಸ್ಟು ಕೊನೆ ಇದು ಅವಧಿ, ಅದರಲ್ಲೂ ನಾನು ಆ್ಯಕ್ಚುಲಾಗಿ ಅಂದ್ಕೊಂಡಿರೋದೆಲ್ಲ ನಾವು ಸಾಧಿಸಿದ್ದೀವಿ. ಒಂದು ಕಸ ವಿಲೇವಾರಿ ಘಟಕ ಆಗಿರ್ಬೋದು, ಒಂದು ಏನಾಗಿದೆ ಚಿಕ್ಕ ಚಿಕ್ಕ ಸಣ್ಣ ಸಣ್ಣದು ವಿಚಾರಗಳು ಪಂಚಾಯತಲ್ಲಿ ನಡೆಯೋದು, ಪ್ಲಸ್ ಚರಂಡಿ ನೀರು ವ್ಯವಸ್ಥೆ ಎಲ್ಲ ಕರೆಕ್ಟಾಗಿ ಮಾಡಿದ್ದೀವಿ ಅಂದ್ಕೊಂಡಿದ್ದೀವಿ ನಾವೆಲ್ಲನೂ ಕರೆಕ್ಟಾಗಿ. ಅದೊಂದು ಕನಸಾಗಿತ್ತು, ಒಂದು ಕಸ ವಿಲೇವಾರಿ ಘಟಕ ಸ್ಟಾರ್ಟ್ ಮಾಡಬೇಕು ನಮ್ಮೂರಲ್ಲಿ ಅಂತ, ಅದನ್ನು 100% ಮಾಡ್ತಾಯಿದ್ದೀವಿ ಇವಾಗ ಸಂತೋಷವಾಗಿ. ಇನ್ನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಲ್ಪಾವಧಿನಲ್ಲಿ ಏನು ಕೊಟ್ಟಿದ್ದಾರೋ ಜನಗಳು ಆಶ್ವಾಸನೆ ಕರೆಕ್ಟಾಗಿ ಪೂರೈಸ್ತೀನಿ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. ಇನ್ನು ಹೆಚ್ಚು ಹೆಚ್ಚು ಮಹಿಳೆಯರು ಅವ್ರ ಮನೆಯಿಂದ ಹೊರಗಡೆ ಬಂದು ಈ ಥರ ಸೇವೆ ಮಾಡಲಿ ಅಂತ ನಾನು ತುಂಬ ಆಶಿಸ್ತೀನಿ.
ಮಹಿಳೆಯರಿಗೆ ನಾನು ಧೈರ್ಯದಿಂದ ಮುಂದೆ ಬಂದಿದ್ದಾರೆ, ಅವ್ರಿಗೆ ಫಸ್ಟು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇವತ್ತು ಏನು ಉಪಾಧ್ಯಕ್ಷರಾಗಿದ್ದಾರೆ ಬಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ಶಿಲ್ಪಾ ಭಾಸ್ಕರ್ ಅವರು, ಯಾವುದೇ ರೀತಿಯಲ್ಲಿ ದಿಟ್ಟತನದಿಂದ ಅವರು ಏನೇ ಒಂದು ಕಾರ್ಯಕ್ರಮನ ಯಶಸ್ಸು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಅವ್ರಿಗೆ ಹೆಚ್ಚಿನದಾಗಿ ಎಲ್ಲರೂ ಸಹಕಾರ ಕೊಟ್ಟು, ಮತ್ತು ಎಲ್ಲರೂ ಒಂದು ಮಹಿಳೆಯರಿಗೆ ಹೆಚ್ಚಿನ ಸ್ಥಾನಮಾನಗಳು ಸಿಗಲಿ, ಮತ್ತು ಎಲ್ಲರೂ ಒಂದು ಸಹಕಾರ ಪಡ್ಕೊಂಡು ಇನ್ನೂ ಮುಂದೆ ಒಳ್ಳೊಳ್ಳೆ ಸ್ಥಾನಗಳು ಅವ್ರಿಗೆ ಸಿಗಲಿ. ಇದೇ ಥರ ಒಂದು ಮಹಿಳೆಯರ ಬಳಗ ಇನ್ನೂ ಹೆಚ್ಚಾಗಲಿ. ಏನು ಒಂದು 50% ಇದೆಯೋ ಅದೆಲ್ಲ ಆದಷ್ಟು ಬೇಗ ಆಗಲಿ. ನಾವೆಲ್ಲ ಮಹಿಳೆಯರು ಬರೀ ಮನೆಯಲ್ಲಿ ಮಾತ್ರ ಎಲ್ಲ ನಿಭಾಯಿಸ್ತೀವಿ ಅಂತ ಅಲ್ಲ, ನಮಗೆ ಎಲ್ಲನೂ ಗೊತ್ತಿದೆ. ಅಧಿಕಾರ ಬಂದವಾಗ ನಾವೆಲ್ಲನೂ ಮಾಡೋಕ್ಕೆ ರೆಡಿ ಇರ್ತೀವಿ. ಸಹಕಾರ ಮತ್ತು ಪ್ರೋತ್ಸಾಹ ಹಿಂಗೆ ಇದ್ದರೆ ನಾವು ಇನ್ನೂ ಮುಂದೆ ಒಳ್ಳೆ ರೀತಿಯಲ್ಲಿ ನಮ್ಮ ಪಂಚಾಯಿತಿನ ಮಾದರಿ ಪಂಚಾಯಿತಿಯಾಗಿ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೆ ಎಲ್ಲ ಸದಸ್ಯರು ಕೂಡ ಇವರಿಗೆ ಶುಭಾಶಯಗಳನ್ನು ಕೋರಿದರು. ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಪೂರ್ಣಿಮಾ ಮಧುರವರು, ಹಾಗೆಯೇ ಮಧು, ಮಹೇಶ್, ಹಾಗೆ ಅಶೋಕ್ ಹಾಗೂ ವಸಂತ್, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂತಹ ಮುನಿಲಕ್ಷ್ಮಮ್ಮ ಮುಂತಾದವರು ಇವರಿಗೆ ಶುಭಾಶಯಗಳನ್ನು ಕೋರಿದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಇನ್ನು ಉಳಿದಿರ್ತಕ್ಕಂಥ ಅವಧಿಯಲ್ಲಿ ಉತ್ತಮವಾದಂಥ ಸೇವೆಯನ್ನ ಮಾಡಿ ಎಲ್ಲರಿಂದ ಸೈ ಎನಿಸಿಕೊಳ್ಳಿ ಡಾಕ್ಟರ್ ಶಿಲ್ಪಾ ಭಾಸ್ಕರ್ ರೆಡ್ಡಿರವರು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ಅವರಿಗೆ ಸಪೋರ್ಟ್ ಕೊಟ್ಟು ಇದುವರೆಗೂ ತಂದಿದ್ದೀನಿ. ಆಲ್ the best. ಅವ್ರು ಏನು ತಿಳ್ಕೊಂಡಿದ್ದಾರೆ ಅದೆಲ್ಲ ಚೆನ್ನಾಗಾಗಲಿ ಅಷ್ಟೇ ನಾನು ಹೇಳಿಸ್ತೀನಿ. Okay, thank you.
ದಿವಸ ಬಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಶಿಲ್ಪಾ ಭಾಸ್ಕರ್ ಅವರು ಉಪಾಧ್ಯಕ್ಷರಾಗಿ ಕಡಿಮೆ ಅವಧಿಯಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ. ಆ ಕಡಿಮೆ ಅವಧಿಯಲ್ಲಿ ಎಲ್ಲಿ ಏನು ಮಾಡೋದಕ್ಕೂ ಆಗಲ್ಲ ನಮ್ಮ ಪಂಚಾಯಿತಿನಲ್ಲಿ. ಆದಷ್ಟು ಕಡಿಮೆ ಅವಧಿಯಲ್ಲಿ ಸಿಕ್ಕಿರೋಂಥ ಅವಕಾಶನ ಬಳಸ್ಕೊಂಡು ಆದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ ಒಳ್ಳೆಯ ಹೆಸರು ತಗೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಒಂದು ಪೋಸ್ಟ್ ಸಿಗಲಿ. ಅವರು ಇನ್ನೂ ಹೆಚ್ಚೆಚ್ಚು ರೀತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ತೊಡಗಿಸ್ಕೊಂಡು ಒಳ್ಳೆ ಕಾರ್ಯಕ್ರಮಗಳು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಅವ್ರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಸಮಾರಂಭಕ್ಕೆ ನನ್ನನ್ನು ಕರೆದಿರುವಂಥ ನನ್ನ ಮಗಳಾದ ಶಿಲ್ಪಾಳಿಗೆ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ಆಕೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ತುಂಬ ಸಹನೆ, ತುಂಬ ಸೈಲೆಂಟು. ಏನು ಕೆಲಸ ಮಾಡಬೇಕಾದ್ರೂ ಅವ್ರು ಯಾರ ಹತ್ರ ಹೇಳೋದಿಲ್ಲ, ಮಾಡಿ ತೋರಿಸೋ ಅಂಥ ವ್ಯಕ್ತಿತ್ವ ಆಕೆದು. ಆಕೆಗೆ ಹೇಳಿದ್ಲು, ನನ್ನ ಕುಟುಂಬ ನನಗೆ ತುಂಬ ಸಪೋರ್ಟ್ ಆಗಿದೆ ಅಂದ್ಬಿಟ್ಟು. ಖಂಡಿತ ಒಂದು ಹೆಣ್ಮಗುಗೆ ಹುಟ್ಟಿದ ಮನೆ, ಗಂಡನ ಮನೆಯಲ್ಲಿ ತುಂಬ ಸಪೋರ್ಟ್ ಇದ್ರೇ ಸಮಾಜದ ಸೇವೆ ಮಾಡೋದಕ್ಕೆ ಸಾಧ್ಯ ಆಗೋದು. ಮತ್ತು ಆಕೆ ಕಲಿಸಿದ ಗುರುಗಳನ್ನೂ ಈ ದಿನ ನೆನಪು ಮಾಡ್ಕೊಬೇಕು. ತಾಯಿಯೇ ಮೊದಲ ದೇವರು ಅಂತಾರೆ. ಆಕೆಯ ಪಾತ್ರ ತುಂಬ ಇದೆ ಇಲ್ಲಿ. ಇದೇ ಥರ ನಿಮ್ಮ ಸಹಕಾರದಿಂದ, ಈ ಪಂಚಾಯಿತಿಯ ಸಹಕಾರದಿಂದ ಆಕೆ ಇಷ್ಟು ಮುಂದುವರಿಯೋದಕ್ಕೆ ಸಾಧ್ಯ. ನಿಮ್ಮ ಸಹಕಾರ ಆಕೆಗೆ ಹಿಂಗೆ ಮುಂದುವರಿಸಲಿ. ಮತ್ತು ಆಕೆ ಅಂದ್ಕೊಂಡಿರೋ ಒಂದು ಸ್ತ್ರೀ ಶಕ್ತಿ ಇನ್ನೂ ಮುಂದೆ ನಮ್ಮ ಈ ಸಮಾಜ ರಾಜಕಾರಣಕ್ಕೆ ಬರಬೇಕು ಅಂತ ನಾನು ಕೇಳ್ಕೊತೀನಿ. ಆಕೆಯ ಹಿನ್ನೆಲೆಯಲ್ಲಿ ಆಕೆಯ ಒಂದು ಉತ್ಸಾಹದಿಂದ ಎಲ್ಲರನ್ನೂ ಇದೇ ಥರ ಬರಮಾಡಿಕೊಂಡು ಒಂದು ಸಮಾಜ ಸೇವೆಗೆ ಬರಲಿ ಅಂತ ನಾನು ಕೇಳ್ಕೊತೀನಿ. ಇತ್ತೀಚಿನ ದಿನಗಳ ರಾಜಕೀಯಕ್ಕೆ ತುಂಬ ಅನಿವಾರ್ಯವಾಗಿದೆ. ಮಹಿಳಾ ಕಾರ್ಯಕರ್ತರಾಗಲಿ, ರಾಜಕೀಯಕ್ಕೆ ಬರೋಕ್ಕೆ ಆಗಲಿ, ಎಲ್ಲ ಪ್ರೇರಣೆ ಕೊಡ್ತಾ ಇರುವಂಥ ಎಲ್ಲ ಮಹಿಳೆಯರಿಗೂ ನನ್ನ ಧನ್ಯವಾದಗಳು ಹೇಳ್ತೀನಿ. ಆಕೆ ಆಸೆಗಳೆಲ್ಲ ಈಡೇರಲಿ ಅಂತ, ಎಲ್ಲರಿಗೂ ಸೇವೆ ಮಾಡಿ ಅಂತ ನಾನು ಕೇಳ್ಕೊತೀನಿ. ಆ ಶಕ್ತಿನ ಭಗವಂತ ಆಕೆಗೆ ಕೊಡಲಿ ಅಂತಲೂ ಕೇಳಿಕೊಂಡು ಆಕೆಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಬಳ್ಳೂರು ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷಿಣಿಯಾಗಿ ಬಳ್ಳೂರು ಗ್ರಾಮದ ಡಾಕ್ಟರ್ ಶಿಲ್ಪಾ ಭಾಸ್ಕರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ದೇವರು ಒಳ್ಳೆಯ ಕೆಲಸಗಳನ್ನು ಮಾಡಿ ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಲಿ ಅಂತ ಕೇಳ್ಕೊಳ್ತಾ, ಅವರು ವೃತ್ತಿಯಲ್ಲಿ ಡಾಕ್ಟ್ರಾಗಿದ್ದರೂ ಕೂಡ ನಾನು ಬಳ್ಳೂರಿನಲ್ಲಿ ಏನಾದರೂ ಒಂದು ಸೇವೆ ಮಾಡಲೇಬೇಕು, ಜನರ ಸೇವೆ ಮಾಡಿ ನನ್ನ ಕೈಲಾಗಿದ್ದನ್ನು ನಾನು ಜನರ ಸೇವೆಗೋಸ್ಕರ ನನ್ನ ಜೀವನವನ್ನು ಮುಡುಪಾಗಿಡಬೇಕು ಅಂತೇಳಿ ಕಳೆದ 5 ವರ್ಷಗಳಿಂದ ಬಹಳ ಉತ್ತಮವಾದ ಸೇವೆಯನ್ನು ಸದಸ್ಯನಿಯಾಗಿ ನೀಡಿದ್ದಾರೆ. ಈಗ ಉಪಾಧ್ಯಕ್ಷರಾಗಿದ್ದಾರೆ. ಅವರು ಇನ್ನೂ ಹೆಚ್ಚಿನ ಕೆಲಸಗಳನ್ನು ಮಾಡಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಗೊಳಿಸಬೇಕು ಅಂತೇಳಿ ಅವರನ್ನು ಕೇಳ್ಕೊಳ್ತಾ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಏನು ಉಪಾಧ್ಯಕ್ಷರ ಚುನಾವಣೆ ಇತ್ತು ಆನೇಕಲ್ ತಾಲೂಕಿನ ಬಳ್ಳೂರು ಗ್ರಾಮ ಪಂಚಾಯಿತಿಯಲ್ಲಿ ಭಾಳ ಸುಸೂತ್ರವಾಗಿ ಯಾವುದೇ ಅವಿರೋಧವಿಲ್ಲದೆ ಶ್ರೀಮತಿ ಶಿಲ್ಪಾ ಭಾಸ್ಕರ್, ಡಾಕ್ಟರ್ ಶಿಲ್ಪಾ ಭಾಸ್ಕರ್ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ತುಂಬ ಒಳ್ಳೆಯದು. ಯಾಕಂದರೆ ಎಲ್ಲ ಮನೆಯಲ್ಲೂ ಹೆಂಗಸರು ಅಷ್ಟು ಜಲ್ದಿ ಯಾರು ನನ್ನ ಬರ್ತಾರೆ, ಬಟ್ ರಾಜಕೀಯ ಅಂದಾಗ ಸ್ವಲ್ಪ ಹಿಂದೆ ಬೀಳ್ತಾರೆ. ಆಯಮ್ಮ ಡಾಕ್ಟ್ರಾಗಿ, ವೃತ್ತಿಯಲ್ಲಿ ಡಾಕ್ಟ್ರ್ ಆಗಿದ್ರು ಸಹ ಡಾಕ್ಟ್ರ್ ಕೆಲಸ ಅಲ್ಲಿ ಸೇವೆ ಮಾಡಿಕೊಂಡು ಅದನ್ನು ಬಿಡದೆ ಇಲ್ಲಿ ಪಂಚಾಯತಿಯಲ್ಲಿ ತುಂಬ ನಾನು ನೋಡಿದ ಮಟ್ಟಿಗೆ ನಾನೀಗ 5 ವರ್ಷದಿಂದ ಜೊತೆಲಿದ್ದೀನಿ, ತುಂಬ ತುಂಬ ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ಏನೇ ಕೆಲಸ ಇರಲಿ, ಪಂಚಾಯತಿ ಕಾರ್ಯಗಳಿರಲಿ, ಎಂಥದ್ದೇ ಇರಲಿ, ಪಂಚಾಯತಿ ಕೆಲಸ ಕಾರ್ಯ ಅಂದರೆ ಮಾತ್ರ ಫಸ್ಟು ಮಹಿಳೆಯರಲ್ಲಿ ಎಲ್ಲ ಅವರು ಮುಂದಿರ್ತಾರೆ. ಯಾರೂ ಇರಲ್ಲ ಅಂತಲ್ಲ, ಎಲ್ಲರೂ ಇರ್ತಾರೆ, ಅವ್ರು ಮುಂದಿರ್ತಾರೆ ಅಂತ ಒಂದು ನಾವು ಮಾತು ಹೇಳ್ತೀನಿ. ಅಂಥ ಒಂದು ಮಹಿಳೆ ಈಗ ಉಪಾಧ್ಯಕ್ಷರ ಆಯ್ಕೆ ಆಗಿರೋದು ನಮ್ಮೆಲ್ರಿಗೂ ಒಂಥರ ಹೆಮ್ಮೆ. ಅವ್ರನ್ನ ನೋಡಿ ಇನ್ನೂ ಪಾಪ ಮನೆಯಲ್ಲಿರುವಂಥ ಹೆಂಗಸರು ಕಲಿಬೋದು ಅಥವಾ ಬರ್ಬೋದು, ಬರಲಿ ಅಂತ ನಾನು ಎಲ್ರಿಗೂ ಆಶಿಸ್ತೇನೆ. ಯಾಕಂದರೆ ಮಹಿಳೆಯರು ಮುಂದೆ ಬರಬೇಕು, ಮಹಿಳೆಯರು ನಮ್ಮ ದೇಶನ ಆಳಬೇಕು. ಮಹಿಳೆ ಅಂದ್ರೇ ಭಾರತ ಮಾತೆ ಅಲ್ವಾ, ಭಾರತ ಮಾತೆ ಅನ್ನೋರು ಮುಂದೆ ಬರಬೇಕು. ನಾವು ಅವ್ರಿಗೇನು ಸಪೋರ್ಟ್ ಬೇಕು ಎಲ್ಲ ಸಪೋರ್ಟ್ ಮಾಡಿದ್ದೀವಿ. ಇನ್ನು ಏನು ಅವ್ರಿಗೆ ಅಲ್ಪಾವಧಿ ಇದೆ, ಆ ಅಲ್ಪಾವಧಿಯಲ್ಲಿ ಅವ್ರು ಏನೇನು ಕೆಲಸ ಮಾಡ್ತಾರೆ ಅವ್ರ ಜೊತೆ ಎಲ್ಲ ನಾವೆಲ್ಲ 22 ಸದಸ್ಯರು ಅವ್ರ ಜೊತೆ ಇದ್ದು, ನಮ್ಮ ಪಂಚಾಯಿತಿ ಇದ್ದು, ನಮ್ಮ ಪಂಚಾಯಿತಿ ಹಿರಿಯರು ಎಲ್ಲರೂ ಅವ್ರಿಗೆ ಅವ್ರ ಆಶೀಸ್ಗಳ ಮೇಲೆ ಏನು ಕೆಲಸ ಕಾರ್ಯ ಮಾಡೋಕ್ಕಾಗುತ್ತೋ ಮ್ಯಾಕ್ಸಿಮಮ್ ಅಷ್ಟು ಮಾಡ್ತೀವಿ ಅಂತೇಳಿ ಈ ಮೂಲಕ ಶಿಲ್ಪಾ ಭಾಸ್ಕರ್ ಅವರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.